ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಕನ್ನಡದ 100 ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. 1. ಸಮರ್ಥ ಅಸಮರ್ಥ. 2. ಸ್ವದೇಶ ಪರದೇಶ ಅಥವಾ ವಿದೇಶ. 3. ಉನ್ನತಿ ಅವನತಿ. 4. ಉಗ್ರ ಶಾಂತ. 5. ವ್ಯವಸ್ಥೆ ಅವ್ಯವಸ್ಥೆ. 6. ಆತಂಕ ನಿರಾತಂಕ. 7. ಒಡೆಯ ಸೇವಕ. 8. ತೇಲು ಮುಳುಗು. 9. ಅಸೂಯೆ ಅನಸೂಯೆ. 10. ಭಯ ನಿರ್ಭಯ ಅಥವಾ ಅಭಯ. 11. ವಿಭಾಜ್ಯ ಅವಿಭಾಜ್ಯ. 12. ಅರ್ಥ ಅನರ್ಥ. 13. ಅವಶ್ಯಕ ಅನಾವಶ್ಯಕ. 14. ಆಚಾರ ಅನಾಚಾರ. 15. ಆಸೆ ನಿರಾಸೆ. 16. ಇಂಚರ ಕರ್ಕಶ. 17. ಆಹಾರ ನಿರಾಹಾರ. 18. ಇಂದು ನಾಳೆ. 19. ಉತ್ತಮ ಕಳಪೆ. 20. ಉಚ್ಚ ನೀಚ.
21. ಉದಾರ ಅನುದಾರ. 22. ಉಪಾಯ ನಿರುಪಾಯ. 23. ಒಂಟಿ ಜೊತೆ ಅಥವಾ ಗುಂಪು.
24. ಜಲ ನಿರ್ಜಲ. 25. ಛಲ ನಿಶ್ಚಲ. 26. ಗೌರವ ಅಗೌರವ. 27. ಕನ್ಯೆ ಸ್ತ್ರೀ. 28. ಕಲ್ಮಶ ನಿಷ್ಕಲ್ಮಶ. 29. ಕಾಲ ಅಕಾಲ. 30. ಕೀರ್ತಿ ಅಪಕೀರ್ತಿ. 31. ಚಿಂತೆ ನಿಶ್ಚಿಂತೆ. 32. ಜಂಗಮ ಸ್ಥಾವರ. 33. ಟೊಳ್ಳು ಗಟ್ಟಿ. 34. ನಾಶ ಅನಾಶ. 35. ತಂತು ನಿಸ್ತಂತು. 36. ಪ್ರಾಮಾಣಿಕ ಅಪ್ರಾಮಾಣಿಕ. 37. ಪ್ರಜ್ಞೆ ಮೂರ್ಛೆ. 38. ನಿಶ್ಚಿತ ಅನಿಶ್ಚಿತ.
39 ತಜ್ಞ ಅಜ್ಞ. 40 ಧೈರ್ಯ ಅಧೈರ್ಯ. 41 ತಲೆ ಬುಡ. 42 ಪ್ರೋತ್ಸಾಹಕ ನಿರುತ್ಸಾಹಕ. 43 ಬತ್ತು ಜಿನುಗು. 44 ಬೀಳು ಏಳು. 45 ಭೀತಿ ನಿರ್ಭೀತಿ. 46 ತೇಲು ಮುಳುಗು. 47 ಯಶಸ್ವಿ ಅಪಯಶಸ್ವಿ. 48 ರೀತಿ ಅರೀತಿ. 49 ಯೋಚನೆ ನಿರ್ಯೋಚನೆ. 50 ವಾಸ್ತವ ಅವಾಸ್ತವ. 51 ವಿಭಾಜ್ಯ ಅವಿಭಾಜ್ಯ. 52 ವಿನಯ ಅವಿನಯ. 53 ವಿರೋಧ ಅವಿರೋಧ. 54 ಸೌಭಾಗ್ಯ ದೌರ್ಭಾಗ್ಯ. 55 ಸಜ್ಜನ ದುರ್ಜನ. 56 ಶೇಷ ನಿಶೇಷ. 57 ಸೂರ್ಯೋದಯ ಸೂರ್ಯಾಸ್ತ. 58 ಸಂಕೋಚ ನಿಸ್ಸಂಕೋಚ. 59 ಸದ್ದು ನಿಸ್ಸದ್ದು. 60 ಶಬ್ದ ನಿಶ್ಶಬ್ದ. 61 ಪುರಸ್ಕಾರ ತಿರಸ್ಕಾರ. 62 ಅಗಲ ಕಿರಿದು. 63 ಅಬಲೆ ಸಬಲೆ. 64 ಹೌದು ಇಲ್ಲ. 65 ಹೋಗಿ ಬನ್ನಿ. 66 ಹೆಚ್ಚು ಕಡಿಮೆ. 67 ಹಗಲು ರಾತ್ರಿ. 68 ಸ್ವರ್ಗ ನರಕ. 69 ಸ್ನೇಹಿತ ಶತ್ರು. 70 ಸ್ತ್ರೀ ಪುರುಷ.
71 ಸೋಲು ಗೆಲುವು. 72 ಸುಳ್ಳು ನಿಜ. 73 ಸುಲಭ ಕಷ್ಟ. 74 ಸುಂದರ ಕುರೂಪ. 75 ಸರಿ ತಪ್ಪು.
76 ವೇಳೆ ಅವೇಳೆ. 77 ಅಳಿವು ಉಳಿವು. 78 ಎಡ ಬಲ. 79 ಒಳಗೆ ಹೊರಗೆ. 80 ಒಳ್ಳೆಯದು ಕೆಟ್ಟದ್ದು. 81 ಕಠಿಣ ಸುಲಭ. 82 ಕಪ್ಪು ಬಿಳುಪು. 83 ಕಿರಿಯ ಹಿರಿಯ. 84 ಕೆಟ್ಟ ಉತ್ತಮ. 85 ಕೆಲವು ಅನೇಕ. 86 ಮೊದಲು ಕೊನೆ. 87 ಕೊರತೆ ಸಮೃದ್ಧಿ. 88 ಖಾಲಿ ಪೂರ್ಣ. 89 ತಾಜಾ ಹಳೆಯ. 90 ಹತ್ತಿರ ದೂರ. 91 ದೊಡ್ಡ ಚಿಕ್ಕ. 92 ಧರ್ಮ ಅಧರ್ಮ. 93 ಪೂರ್ವ ಪಶ್ಚಿಮ. 94 ಪ್ರಶ್ನೆ ಉತ್ತರ. 95 ಪ್ರೀತಿ ದ್ವೇಷ. 96 ಬಿಸಿ ತಂಪು. 97 ಬಿಳುಪು ಕಪ್ಪು. 98 ಬೃಹತ್ ಸಣ್ಣ. 99 ಬೇಗ ನಿಧಾನ. 100 ಮಂಗಳ ಅಮಂಗಳ. ಸೊ ಒಟ್ಟಾರೆಯಾಗಿ ನಾವು ಇವತ್ತು 100 ಕನ್ನಡ ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.